ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ವಿಡಿಯೋಗೆ ನಿಮ್ಗೆ ಸ್ವಾಗತ. ಏನಪ್ಪ ಒಂದು ಯಾವುದೋ ಮರದ ಕೆಳಗೆ ಕುತ್ಕೊಂಡ್ಬಿಟ್ಟು ಅನ್ಕೊಂಡ್ರೆ ಇರಲಿ ಅಂತ ಡಿಫ್ರೆಂಟ್ ಚೇಂಜಸ್ ಇರಲಿ ಅಂತ ಒಂದು ಮರದ ಕೆಳಗಡೆ ಒಂದು ಪ್ರಾಡಕ್ಟ್ನ ರಿವ್ಯೂ ಮಾಡ್ತಾಯಿದ್ದೀನಿ. ಆ ಪ್ರಾಡಕ್ಟ್ ಹೆಸರು ಬಂದ್ಬಿಟ್ಟು ಬ್ಲೂ ಆರ್ಮರ್ ಅಂತ ಒಂದು ಇಂಟರ್ಕಮರು. ನೀವು ಇಂಟರ್ಕಮರು ತುಂಬ ಬೇಜಾನ್ ಕೇಳಿರ್ತೀರ, ASG ಸೇನಾ ಎಲ್ಲ ಕೇಳಿರ್ತೀರ. ಒಂದು ಫ್ರೆಂಡ್ಲಿ ಒಂದು 10K ಬಜೆಟಲ್ಲಿ ಒಂದು ಒಳ್ಳೆಯ ಇಂಟರ್ಕಮರು ನಾನು ರಿವ್ಯೂ ಮಾಡ್ತಾಯಿದ್ದೀನಿ. ಇದರಲ್ಲಿ ತುಂಬ ಅಂದರೆ ತುಂಬ ಫೀಚರ್ಸ್ ಇದೆ. ಬನ್ನಿ ಮುಂದೆ ನೋಡ್ಕೊಳ್ಳೋಣ. ಫಸ್ಟ್ ಅನ್ಬಾಕ್ಸಿಂಗ್ ಮಾಡೋಣ, ಆಮೇಲೆ ಒಂದೊಂದು ಫೀಚರ್ಸ್ನ ತಿಳ್ಕೊಳ್ಳೋಣ. ಸ್ನೇಹಿತರೆ, ಇವಾಗ ನೋಡ್ತಾ ಇರ್ಬೋದು ಅನ್ಬಾಕ್ಸಿಂಗ್ ಮಾಡಿದ್ದೀನಿ. ಫಸ್ಟ್ ನಿಮಗೆ ಅಂದರೆ ಒಂದು ಕಾರ್ಡ್ ಕೊಟ್ಟಿದ್ದಾರೆ. ಈ ಕಾರ್ಡಲ್ಲಿ ಏನಿದೆ ಅಂದರೆ ಒಂದು ನಿಮಗೆ ನೋಡ್ಬೋದು, ನಿಮಗೆ ಇಲ್ಲಿ ಒಂದು ಸೀರಿಯಲ್ ನಂಬರ್ ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು ನಿಮ್ಗೆ ಇಂಟರ್ಕಮರು ಒಂದು 2 ವರ್ಷ ವಾರಂಟಿ ಇರುತ್ತೆ. ಈ ಸೀರಿಯಲ್ ನಂಬರ್ ನೀವು ಟ್ರೇಸ್ ಔಟ್ ಮಾಡಿಬಿಟ್ಟು ನಿಮ್ಗೆ ಏನಾದ್ರು ಇಂಟರ್ಕಮಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ, ಏನಾದರೂ ಇದ್ದರೆ ನೀವು ಇದನ್ನು ಇದು ಮಾಡ್ಬೋದು. ನೀವು ಆಫೀಸ್ಗೆ ಕಳಿಸ್ಬಿಟ್ಟು ರಿಪೇರಿ ಮಾಡಿಸ್ಕೋಬೋದು. ಇನ್ನೊಂದು ಏನಂದರೆ ಈ ಇಂಟರ್ಕಮ್ ಬಂದ್ಬಿಟ್ಟು ನಿಮಗೆ ನಮ್ಮ ಬೆಂಗಳೂರಲ್ಲೇ ತಯಾರಿಸಿರೋದು. ಇದು ಇಂಡಿಯನ್ ಮೇಡ್. ಇದು ಬೇರೆ ಇಂಟರ್ಕಮರೆಲ್ಲ ನೀವು ನೋಡಿರ್ಬೋದು, ಜಪಾನ್ ಮೇಡು ಮತ್ತು ಚೈನಾ ಮೇಡ್ ಎಲ್ಲ ಇರ್ತವೆ. ಆದರೆ ಈ ಇಂಟರ್ಕಮರ್ ಬಂದ್ಬಿಟ್ಟು ನಮ್ಮ ಇಂಡಿಯಾ, ಅದರಲ್ಲಿ ಎಕ್ಸ್ಪೆಷಲಿ ಏನಂದರೆ ನಮ್ಮ ಬೆಂಗಳೂರನ್ನವ್ರು ತಯಾರಿಸಿರೋದಂಥ ಇಂಟರ್ಕಮರ್ ಇದು. ಈಗ ಒಂದೊಂದೇ ಇದನ್ನು ಫುಲ್ ಓಪನ್ ಮಾಡ್ತೀನಿ. ಇವಾಗ ಒಂದು ಮೆನು ಕಾರ್ಡ್ ಕೊಟ್ಟಿದ್ದಾರೆ ಸಿಂಪಲಾಗಿ. ನೋಡಿ ಸ್ನೇಹಿತರೆ, ಈ ಥರ ಬಾಕ್ಸ್ ಇದೆ, ಓಪನ್ ಮಾಡ್ತೀನಿ. ಇದರಲ್ಲಿ ಒಂದು USB port ಕೊಟ್ಟಿದ್ದಾರೆ ಚಾರ್ಜಿಂಗ್ಗೆ. ಮತ್ತು ಇದು ಇಂಟರ್ಕಮರ್ ಡಿವೈಸು. ಮತ್ತು ಇದು ಸ್ನೇಹಿತರೆ, ಇದು ಏನಂದರೆ ಇದನ್ನ ಯಾರು ನೀವು ಯೂಸಸ್ ಇಲ್ಲ ವೇಸ್ಟ್ ಅಂತ ಯಾರು ಬಿಸಾಕ್ಬೇಡಿ. ಇದು ಬಂದ್ಬಿಟ್ಟು ಸ್ಪೇಸರ್ಸು. ನೀವು ಏನಾದರೂ ಒಂದು ಫಿಕ್ಸ್ ಮಾಡ್ಕೊಂಡಿರ್ತೀರ, ನಿಮ್ಗೆ ಏನಾದರೂ ಸೌಂಡ್ ಅಂದರೆ ನಿಮಗೆ ಸೌಂಡ್ ಏನು ಕೇಳಿಸ್ತಾ ಇಲ್ಲ ಅಂದರೆ ಇದನ್ನ ಫಿಕ್ಸ್ ಮಾಡ್ಕೊಂಡು ಅಂದರೆ ನಿಮ್ಮ ಕಿವಿಗೆ ಹತ್ರ ಫಿಕ್ಸ್ ಮಾಡ್ಕೊಬೋದು ನೀವು. ಯಾರು ಇದು ವೇಸ್ಟ್ ಅಂತ ಬಿಸಾಕ್ಬೇಡಿ, ಇಟ್ಕೊಂಡಿರಿ. ಯಾಕಂದರೆ ಕೆಲವೊಬ್ಬರು ಹೆಲ್ಮೆಟ್ ಸ್ವಲ್ಪ ದೊಡ್ಡದಾಗ್ತಾರೆ, ಸೈಜು ಸ್ವಲ್ಪ ಮ್ಯಾಟರ್ಸ್ ಆಗುತ್ತೆ. ಆ ಟೈಮಲ್ಲಿ ನಿಮಗೆ ನೀವು ಒಂದು ಮಾತಾಡಬೇಕಾದ್ರೆ, ನೀವು ಕನ್ವರ್ಷನ್ ಮಾತಾಡಬೇಕಾದ್ರೆ ನಿಮ್ಗೆ ಏನು ಸರಿಯಾಗಿ ಕೇಳಿಸಿಲ್ಲ ಅಂದರೆ ನೀವು ಇನ್ನೂ ಕಿವಿಗೆ ನಿಮಗೆ ಏನಾದ್ರು ಇಂಟರ್ಕಮರ್ ಬೇಕಂದರೆ ಸ್ಪೇಸರ್ಸನ್ನು ಯೂಸ್ ಮಾಡಿಕೊಂಡು ನೀವು ಯೂಸ್ ಮಾಡ್ಕೋಬೋದು. ಆಮೇಲೆ ಒಂದು ಅಲಂಕಿ ಕೊಟ್ಬಿಟ್ಟಿದ್ದಾರೆ, ಆ ಕ್ಲ್ಯಾಂಪ್ ಒಂದು ಫಿಟ್ ಮಾಡ್ಕೊಳ್ಳೋಕ್ಕೆ. ಇದು ಬ್ಲೂ ಆರ್ಮರ್ದು ಈ ಡಿವೈಸ್ಗೆ ಕ್ಲ್ಯಾಂಪು. ಇಷ್ಟೇ ಸ್ನೇಹಿತರೆ, ಇದು ಬಿಟ್ಟು ಮತ್ತೇನಿಲ್ಲ. ಮತ್ತು ಇನ್ನೊಂದು ಏನಂದರೆ ಇದ್ರ ಒಂದು ಆಲ್ರೆಡಿ QR code ಕೊಟ್ಟಿದ್ದಾನೆ. ನೀವು ಒಂದು ಮೆನು ಕಾರ್ಡ್ ಹಾರ್ಡ್ ಕಾಪಿ ಕೊಟ್ಟಿದ್ದಾನೆ. ಇಲ್ಲಾಂದರೆ ನೀವು ಕೋಡ್ ಇದೆ, ಒಂದು ಕೋಡ್ ಸ್ಕ್ಯಾನ್ ಮಾಡಿದರೆ ಅದರಲ್ಲಿ ನಿಮಗೆ ಇಂಟ್ರಕ್ಷನ್ ಕೊಡ್ತಾನೆ, ಇದ್ರದ್ದು ಫ್ಯೂಚರ್ಸ್ ಏನು ಎಲ್ಲ ಕೊಡ್ತಾನೆ.
ಸ್ನೇಹಿತರೆ, ಇನ್ನೊಂದು ಏನಂದರೆ ಇಂಟರ್ಕಮರು ಯಾಕೆ ತೊಗೋಬೇಕು, ಯಾಕೆ ತೊಗೋಬಾರ್ದು ಅಂತ ಹೇಳ್ತೀನಿ. ಇಂಟರ್ಕಮರು ತೊಗೊಳೋದ್ರಿಂದ ಏನು ಬೆನಿಫಿಟ್ಟು ಅದ್ರ ಬಗ್ಗೆ ಮಾತಾಡೋಣ. ಯಾಕಂದರೆ ಈಗ ಒಂದು 11K ನಾವು ಇನ್ವೆಸ್ಟ್ ಮಾಡಿ ಒಂದು ಇಂಟರ್ಕಮರ್ ತೊಗೊತೀವಿ ಅಂದರೆ ಅದರಿಂದ ಒಂದು ಯೂಸಸ್ ಇರಬೇಕು. ಅದ್ರಲ್ಲಿ ಏನು ಯೂಸಸ್ ಅಂದರೆ, ನೀವು ಯಾರಾದರೂ ಸೋಲೋ ಟ್ರಾವೆಲ್ ಮಾಡ್ತೀರಂದರೆ ನಿಮಗೆ ಇಂಟರ್ಕಮರ್ ಯಾವ ಥರ ಯೂಸ್ ಆಗುತ್ತೆ ಅಂದರೆ, ಏನಾದರೂ ಒಂದು ಮ್ಯೂಸಿಕ್ಕು ಅಥವಾ ಈ ಥರ ಕೇಳ್ಕೊಂಡು ಹೋಗ್ಬೋದು. ಆದರೆ ನೀವು ಒಂದು ಗ್ರೂಪ್ ರೈಡ್ ಮಾಡ್ತೀರಂದರೆ intercom must and should intercom ಇತ್ತಂದರೆ ನೀವು ಒಂದು ಕನ್ವರ್ಸೇಷನ್ ಅಂದರೆ ಯಾವ ಥರ ಅಂದರೆ, ನೀವು ಹೋಗ್ತಾ ಇರ್ತೀರ, ಫ್ರಂಟಲ್ಲಿ ಒಬ್ಬರು ಯಾರೋ ಒಬ್ರು ಗೈಡ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇವಾಗ ನಾವು ಬೇಸಿಕಲಿ ಏನು ಮಾಡ್ತೀವಿ ಅಂದರೆ, ಹಿಂದೆ ಬರೋರಿಗೆ ಒಂದು ಸಿಗ್ನಲ್ ಕೈಯಿಂದ ಅಥವಾ ಏನೋ ಒಂದು ಸಿಗ್ನಲ್ ಕೊಡ್ತಾ ಇರ್ತೀವಿ, ಮುಂದೆ ಹಳ್ಳ ಇದೆ ಈ ಥರ ಏನೋ ಒಂದು ಸಿಗ್ನಲ್ ಕೊಟ್ಕೊಂಡು ಹೋಗ್ತಾ ಇರ್ತೀವಿ. ಅದೇ ಇಂಟರ್ಕಮರ್ ಇತ್ತಂದರೆ ಒಂದು ಕನ್ವರ್ಷನ್ ಮಾತಾಡ್ಕೊಂಡು ಹೋಗ್ಬೋದು, ಹಳ್ಳ ಇದೆ ಕಣೋ, ಮುಂದೆ ಲಾರಿ ಬಂತು, ಹಿಂದೆ ಲಾರಿ ಬಂತು, ಏನೋ ಒಂದು ಕನ್ವರ್ಷನ್ ಮಾಡ್ಕೊಂಡು ಹೋಗ್ಬೋದು. ಮತ್ತು ನೀವು ಟೈಮ್ ಪಾಸ್ ಆಗುತ್ತೆ, ಒಂದು ಒಳ್ಳೆ ಮಾತಾಡ್ಕೊಂಡು ಹೋಗ್ಬೋದು. ನೀವು ಹೆಂಗೆ ಬೇಸಿಕಲಿ ಹೆಂಗೆ ಯಾವ ಥರ ಅಂದರೆ, ಈಗ ಒಂದು ವಿಲೇಜಲ್ಲಿ ಹಿರಿಯರು ನೋಡಿರ್ತೀರ ನೀವು, ಒಂದು ಯಾವುದಾದ್ರು ಟೀ ಶಾಪಲ್ಲಿ ಕುತ್ಕೊಂಡು ಹೆಂಗೆ ಟೈಮ್ ಪಾಸ್ ಹರಟೆ ಹೊಡಿತಾ ಇರ್ತಾರೆ, ಟೈಮ್ ಪಾಸ್ ಕುತ್ಕೊಂಡು ಹೆಂಗೆ ಮಾತಾಡ್ತಾ ಇರ್ತಾರೆ, ಸೇಮ್ ಅದೇ ಥರ ನೀವು ಒಂದು ಏನೋ ಒಂದು ಬನ್ನಿ ಏನೋ ಒಂದು ಮಾತಾಡ್ಕೊಂಡು ಆರಾಮಾಗಿ ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ಬೋದು. ಅದಕ್ಕೆ ಇಂಟರ್ಕಮರ್ ಒಂದು ಮಸ್ಟ್ ಆ್ಯಂಡ್ should ತೊಗೋಬೋದು. ಆದರೆ ಇದು ಏನಂದರೆ ನಿಮ್ಗೆ 10K ಅಲ್ಲಿ ಒಂದು ತುಂಬ ಅಂದರೆ ತುಂಬ ಫೀಚರ್ಸ್ ಇರೋ ಒಂದು ಇಂಟರ್ಕಮರ್ ಯಾವುದಪ್ಪ ಅಂದರೆ, ನನ್ನ ಪ್ರಕಾರ ಸಜೆಸ್ಟ್ ಮಾಡೋದಂದರೆ Blue Armor ಇಂಟರ್ಕಮರು. ಇವಾಗ ಫಿಟ್ಟಿಂಗ್ ಮಾಡೋಣ. ಫಿಟ್ಟಿಂಗ್ ಯಾವ ಥರ ಮಾಡೋದಂತ ಏನು ಕಷ್ಟ ಇಲ್ಲ, ನೀವೇ ಮಾಡ್ಕೋಬೋದು ಸಿಂಪಲಾಗಿ ನಿಮ್ಮ ಮನೆಯಲ್ಲಿ. ಇವಾಗ ಫಸ್ಟ್ ಇದನ್ನು ಪ್ಯಾಡಿಂಗ್ ಓಪನ್ ಮಾಡ್ಕೊಳ್ಳೋಣ. ಏನು ಓಪನ್ ಮಾಡ್ಕೊಂಬಿಡಿ, ಏನು ತೊಂದರೆ ಇಲ್ಲ, ಯಾಕಂದರೆ ಆರಾಮಾಗಿ ಫ್ರೀಯಾಗಿ ಮಾಡ್ಕೋಬೋದು. ನೋಡಿ, ಪ್ಯಾಡಿಂಗ್ ಫುಲ್ ಓಪನ್ ಮಾಡ್ಕೊಂಡಿದ್ದೀನಿ. ಇವಾಗ ನಿಮಗೆ ಇಲ್ಲಿ ನೋಡಿ 3 mm ಟೇಪ್ ಕೊಟ್ಟಿದ್ದಾನಲ್ಲ, ಇಲ್ಲಿ ನೋಡಿ, ಇಲ್ಲಿ ನಿಮ್ಗೆ ಆಲ್ರೆಡಿ ಹೆಲ್ಮೆಟಲ್ಲಿ ಒಂದು ಸ್ಪೇಸ್ ಕೊಟ್ಟಿರ್ತಾನೆ ನಿಮಗೆ. ಈ ಸ್ಪೇಸ್ಗೆ ಈ 3 mm ಟೇಪ್ ಹಾಕೋಬೇಕು. ನೀಟಾಗಿ ಹಾಕ್ಕೊಳ್ಳಿ ಏನು ಸ್ನೇಹಿತರೆ, ಏನು ಅವಸರ ಏನು ಮಾಡಬೇಡಿ, ಆರಾಮಾಗಿ ಹಾಕ್ಕೊಳ್ಳಿ, ಏನು ತೊಂದರೆ ಇಲ್ಲ. ಸ್ನೇಹಿತರೆ, ಇವಾಗ ನೋಡ್ಬೋದು ನೀವು ಎರಡು ಕಡೆ 3 mm ಟೇಪ್ ಹಾಕ್ಕೊಂಡಿದ್ದೀವಿ ನೀಟಾಗಿ, ಏನು ತೊಂದರೆ ಇಲ್ಲ, ಆರಾಮಾಗಿ ಹಾಕಿ. ಯಾಕಂದರೆ ಇದರಲ್ಲಿ ಒಂದೇ ಸೆಟ್ ಕೊಡೋದು ಇವನ್ನ 3 mm ಟೇಪ್ ಹಾಕೊಂಡಿದ್ವಿ. ಆಮೇಲೆ ನಿಮಗೆ ಈ ಡಿವೈಸ್ದು ಇವಾಗ ಕ್ಲ್ಯಾಂಪು ಇದು ಬಂದ್ಬಿಟ್ಟು ಆಲ್ರೆಡಿ ಅಲಂಕ್ ಇದೆ, ಇದರಲ್ಲೇ ಕೊಟ್ಟಿರ್ತಾನೆ ನಿಮಗೆ, ಬಾಕ್ಸಲ್ಲಿ ಬಂದಿರುತ್ತೆ. ಇನ್ನು ಸ್ವಲ್ಪ ಲೂಸ್ ಮಾಡ್ಕೊಳ್ಳಿ. ಇಲ್ಲೇನಿದೆ ಸ್ನೇಹಿತರೆ, ಈ ಪೊಸಿಷನ್ನು ಇದು ಔಟ್ಸೈಡ್ ಬರಬೇಕು. ಇವಾಗ ತೋರಿಸ್ತೀನಿ ನೋಡಿ, ನಿಮ್ಗೆ ಯಾವ ಥರ ಕಂಫರ್ಟ್ ಆಗುತ್ತೆ ಆ ಥರ ಹಾಕ್ಕೊಳ್ಳಿ. ಇಷ್ಟೇ ಸ್ನೇಹಿತರೆ, ಏನಿಲ್ಲ, ಇಷ್ಟು ಹಾಕ್ಕೊಂಡು ಇದನ್ನ ಟೈಟ್ ಮಾಡ್ಕೋಬೇಕಷ್ಟೇ. ಇವಾಗ ಕ್ಲ್ಯಾಂಪ್ ಎಲ್ಲ ಹಾಕ್ಕೊಂಡಿದ್ದೀವಿ. ಫುಲ್ ಎಲ್ಲ ಹಿಂಗೆ ಓಪನ್ ಮಾಡ್ಕೊಳ್ಳಿ, ಬ್ಯಾಕ್ ಸೈಡ್ ಎಲ್ಲ ಪ್ಯಾಡ್ಸು ಓಪನ್ ಮಾಡ್ಕೊಂಡು ಇದೇನಿದೆ ಸ್ನೇಹಿತರೆ, ಇನ್ನೊಂದು ಏನು ಬಂದ್ಬಿಟ್ಟು ಇದು ಬಂದ್ಬಿಟ್ಟು ನಿಮಗೆ ಸ್ಪೀಕರ್ಸ್ ಬಂದ್ಬಿಟ್ಟು JBL ಬ್ರ್ಯಾಂಡ್ದಿದೆ, ಒಳ್ಳೆ ಸೌಂಡ್ ಕ್ವಾಲಿಟಿ ಸಖತ್ತಾಗಿದೆ ಇದು. ಇವಾಗ ಏನಿಲ್ಲ, ಇದು ಒಂದು ಮೈಕ್ ಬಂದ್ಬಿಟ್ಟು ಮುಂದೆ ಬರ್ಬೇಕು ಇದು. ಆಮೇಲೆ ಇದರಲ್ಲಿ ನಿಮ್ಗೆ ನೋಡ್ಬೋದು, ನಿಮ್ಗೆ ಆಲ್ರೆಡಿ ಕೊಟ್ಟಿದ್ದಾನೆ ಲೆಫ್ಟು ರೈಟ್ ಅಂತ ಕೊಟ್ಟಿದ್ದಾನೆ, ಅದು ಕರೆಕ್ಟಾಗಿ ನೋಡೋಕೊಳ್ಳಿ. ಯಾಕಂದರೆ ನಿಮಗೆ ಒಂದು ಕನೆಕ್ಟ್ರ್ ಬರುತ್ತೆ ಈಗ ಆ ಡಿವೈಸ್ಗೆ, ಆ ಕನೆಕ್ಟ್ರ್ ಇದು ಬರಬೇಕು. ಇದು ನೀವು ಯಾವ ಕಡೆ ಕ್ಲ್ಯಾಂಪ್ ಹಾಕಿರ್ತೀರ ಆ ಸೈಡೇ ಬರುತ್ತೆ ಅದು. ಲೆಫ್ಟ್ ಸೈಡ್ ಕೊಟ್ಟಿದ್ದಾನೆ, ಅದನ್ನ ಸ್ವಲ್ಪ ನೋಡ್ಬಿಟ್ಟು ಹಾಕ್ಕೊಳ್ಳಿ ನೀಟಾಗಿ. ಇವಾಗ ಬನ್ನಿ ಸ್ನೇಹಿತರೆ, ಫಿಕ್ಸ್ ಮಾಡೋಣ.
ಈಗ ನೋಡಿ, ನೀಟಾಗಿ ಕುಡ್ಸಿದ್ದೀನಿ. ಅಲ್ಲಿ ಏನಿಲ್ಲ ನಿಮ್ಗೆ, ಅಲ್ಲಿ ಒಂದು ಏನು 3 mm ಟೇಪ್ ಇರುತ್ತೆ, ಅಲ್ಲಿಗೆ ಅದಕ್ಕೂ ಅಂಟ್ಕೊಂಡ್ಬಿಡುತ್ತೆ. ಅದೊಂದು ಟೇಪ್ ಇದೆ, ನಿಮ್ಗೆ ಏನು ತೊಂದರೆ ಇಲ್ಲ, ಆರಾಮಾಗಿ ಕುತ್ಕೊಳ್ಳುತ್ತೆ. ಬಲ್ಕೊಂದು ಹಾಕೋಣ. ನೋಡಿ ಸ್ನೇಹಿತರಿಗೆ, ಎರಡು ಕಡೆ ಹಾಕೊಂಡಿದ್ದೀನಿ. ಕೇಬಲ್ಸ್ನ ನೀಟಾಗಿ ಹಾಕ್ಕೊಳ್ಳಿ, ಅಡ್ಡದಿಡ್ಡಿ ಎಲ್ಲ ಹಾಕೋಕೆ ಹೋಗ್ಬೇಡಿ, ಯಾಕಂದರೆ ಹಾಳಾಗಿ ಹೋಗುತ್ತೆ ಕೇಬಲ್ಸ್ ಎಲ್ಲ. ನೀಟಾಗಿ ಕಂಫರ್ಟಬಲಾಗಿ ಹಾಕ್ಕೊಳ್ಳಿ. ಇವಾಗ ಇದನ್ನ ಹಾಕೊಂಬೋಣ, ಇದು ಯೂಸ್ ಇಲ್ಲ ಇವಾಗ. Back side pad. ಇವಾಗ ಮೈಕಿಗೆ ಒಂದು 3 mm ಟೇಪ್ ಕೊಟ್ಟಿದ್ದಾನೆ. ಆ 3 mm ಟೇಪ್ ತೆಗೆದು ನಿಮಗೆ ಮುಂದೆ ಯಾವ ಥರ ಮುಂದೆ ಬರೋಂಗೆ ಹಾಕ್ಕೊಳ್ಳಿ ನೀಟಾಗಿ. ಹಾಕ್ಕೊಂಡಿದ್ದೀನಿ ಈ ಥರ ಟೇಪ್ ಹಾಕಿ. ಈ ಕೇಬಲ್ ಒಂದು ಇಲ್ಲೇ ಇಲ್ಲಿ ಹೊರಗಡೆ ಬಂದರೆ ಸಾಕಿದೆ ಜಸ್ಟು. ಎಲ್ಲ ಇಲ್ಲೇ ಸ್ವಲ್ಪ ನೀಟಾಗಿ ಹಾಕ್ಕೊಳ್ಳಿ ಸ್ನೇಹಿತರೆ. ಕಂಪ್ಲೀಟಾಗಿ ಫುಲ್ ಟೈಟಾಗಿ ಫಿಟ್ ಮಾಡ್ಕೊಂಡಿದ್ವಿ. ಇದರಲ್ಲಿ ನಿಮಗೆ ಒಂದು ಲಾಕ್ ಕೊಟ್ಟಿರ್ತಾನೆ, ಯಾಕಂದರೆ ನೀವು ಹಿಡಿದು ಜಗ್ಗಿದ್ರು ಬರಲ್ಲ ಅದು. ಈ ಲಾಕ್ ಓಪನ್ ಮಾಡ್ಕೊಂಡೆ ನಾನು ಡಿವೈಸ್ ಕನೆಕ್ಟ್ ಮಾಡಬೇಕು. ಫಸ್ಟ್ ಡಿವೈಸ್ ಹಾಕಂತೀನಿ, ಇವಾಗ ತೋರಿಸ್ತೀನಿ ಡಿವೈಸು. ಡಿವೈಸ್ ಏನಿಲ್ಲ, ಇಲ್ಲಿದೆಯಲ್ಲ ಈ ಒಂದು ಈ ಪೋರ್ಟನ್ನ ಹಿಂಗೆ ಇಟ್ಬಿಟ್ಟು ಸ್ವಲ್ಪ ಪುಷ್ ಮಾಡಿ, ಸೌಂಡ್ ಕೇಳ್ತಾನೆ ನಿಮಗೆ. ಈ ಥರ ಸೌಂಡ್ ಲೈಟ್ ಟಕ್ ಅಂತ ಸೌಂಡ್ ಬರ್ಬೇಕು. ಬಂದರೆ ನಿಮಗೆ ನೋಡ್ಬೋದು ನೀವು, ಕರೆಕ್ಟಾಗಿ ಫಿಟ್ಟಾಗಿದೆ. ಮತ್ತು ಇನ್ನೊಂದು ಇದಕ್ಕೆ ಈ ಪೋರ್ಟಿಗೆ ನಿಮಗೊಂದು ಲಾಕರ್ ಕೊಟ್ಟಿದ್ದಾನೆ. ಇದು ನೀವು ಇಲ್ಲಿ ಕನೆಕ್ಟ್ ಮಾಡಿ ಲಾಕ್ ಮಾಡಿ, ಮತ್ತು ತೆಗಿಬೇಕಾದ್ರೆ ಲಾಕರ್ ಓಪನ್ ಮಾಡಿ ಮತ್ತೆ ತೆಗೀರಿ, ಇಲ್ಲ ಹಂಗೆ ಎಳೆಯಕ್ಕೆ ಹೋಗ್ಬೇಡಿ, ಎಳೆದ್ರೆ ಬರಲ್ಲ ಅದು. ತುಂಬ ಸ್ಟ್ರಾಂಗ್ ಆಗಿದೆ. ಹಂಗೆ ನೀವು ಜೋರಾಗಿ ಎಳೆದ್ರೆ ಕಿತ್ಕೊಂಬರೋ ಚಾನ್ಸಸ್ ಇರುತ್ತೆ. ಇವಾಗ ಬನ್ನಿ, ಇವಾಗ ಫಿಕ್ಸ್ ಮಾಡ್ತೀನಿ ನೋಡಿ. ಇವಾಗ ಫಿಕ್ಸ್ ಮಾಡಿ ಈ ಲಾಕ್ ನಿಮಗೆ ಜಸ್ಟು ಹಾಂ ಇಷ್ಟೇ. ಮತ್ತು ನೀವೇನಾದ್ರು ತೆಗಿಬೇಕಂದ್ರೆ ಹಿಂಗೆ ಲಾಕ್ ಓಪನ್ ಮಾಡಿ ಹಿಂಗೆ ಹಿಂದೆ ಕಳ್ಕೊಳ್ಳಿ. ಸ್ಮೂತಾಗಿ ಹ್ಯಾಂಡಲ್ ಮಾಡಿ ಸ್ನೇಹಿತರೆ, ಯಾಕಂದರೆ ತುಂಬ ಎಲ್ಲ ಆಗಿದೆ. ಇದರಲ್ಲಿ ನೀವು ನೋಡ್ತಾ ಇರ್ಬೋದು, ಅಪ್ ಡೌನ್ ಬಟನ್ಸು ಮತ್ತು ಸೈಡ್ ಸ್ಲೈಡ್ ಬಟನ್ಸ್ ಇದೆ. ಸೆಂಟ್ರ್ ಬಂದ್ಬಿಟ್ಟು ನೀವು ಪುಷ್ ಮಾಡಿ ಹಿಡ್ಕೊಂಡ್ರೆ ಆನ್ ಬಟನು. ನೋಡಿ, ಇವಾಗ ಒಂದು ಲೈಟ್ ಬಂತು, ನಿಮಗೆ ಬೆಳಕಲ್ಲಿ ಕಾಣ್ತಾ ಇದೆ ಗೊತ್ತಿಲ್ಲ, ಒಂದು ಲೈಟ್ ಬಂತು, ಆನ್ ಆಗುತ್ತೆ. ಮತ್ತು ಒಳ್ಳೆ ನೀವು ಏನಾರು ಆಫ್ ಮಾಡ್ಬೇಕಂದ್ರೆ ಮತ್ತೆ ಪುಷ್ ಮಾಡಿ ಹಿಡ್ಕೊಂಡ್ರೆ ಆಫ್ ಆಗುತ್ತೆ. ಇವಾಗ ನನ್ನ ಮೊಬೈಲಿಗೆ ನಾವು ನಮ್ಮ ಮೊಬೈಲಿಗೆ ನಾವೇನಾದ್ರು ಕನೆಕ್ಟ್ ಮಾಡ್ಕೋಬೇಕಂದ್ರೆ ಇವು ಸೈಡ್ ಇದಾವಲ್ಲ, ಇವೆರಡು ನೀವು ಪುಷ್ ಮಾಡಿ ಹಿಡ್ಕೊಂಡ್ರೆ, ಇವೆರಡು ವಾಲ್ಯೂಮ್ ಬಟನ್ ನೀವು ಪುಷ್ ಮಾಡಿ ಹಿಡ್ಕೊಂಡ್ರೆ ನಮ್ಮ ಮೊಬೈಲ್ ಕನೆಕ್ಟ್ ಆಗುತ್ತೆ. ಇನ್ನೊಂದು ಇದು ಅಪ್ ಡೌನ್ ಬಟನ್ ಇದೆಯಲ್ಲ, ಇದರಲ್ಲಿ ಒಂದು ಬಟನ್ನು ನಾವು ಪುಷ್ ಮಾಡಿ ಹಿಡ್ಕೊಂಡ್ರೆ ಬೇರೆ ಇಂಟರ್ಕಮರ್ ಅಂದರೆ ಇನ್ನೊಂದು ಬ್ಲೂ ಮಾರ್ ಇಂಟರ್ಕಮರ್ ಕನೆಕ್ಟ್ ಮಾಡ್ಕೊಳ್ಳೋಕ್ಕೆ. ಮತ್ತು ಇನ್ನೊಂದು ಡೌನ್ ಬಟನ್ನ ನೀವೇನಾದ್ರು ಪುಷ್ ಮಾಡ್ಕೊಂಡ್ರೆ ಯೂನಿವರ್ಸಲ್ ಅಂದರೆ ಬೇರೆ ಯಾವುದಾದ್ರು ಶೇನಾ, ASG ಬೇರೆ ಯಾವ್ದಾದ್ರು ಇಂಟರ್ಕಮರ್ ಇತ್ತಂದರೆ ಇಂಟರ್ಕಮರ್ ಕನೆಕ್ಟ್ ಮಾಡ್ಕೋಬೋದು. ಇನ್ನೊಂದು ಏನಂದರೆ ಸ್ನೇಹಿತರೆ, ಈ Blue Armor Intercomer ಏನು ಒಂದು ಒಳ್ಳೆ ಫ್ಯೂಚರ್ಸ್ ಏನಂದರೆ, ನೀವು ಯಾವುದೇ ಇಂಟರ್ಕಮರ್ಗೂ ಕನೆಕ್ಟ್ ಆಗುತ್ತೆ. ಇಂಥ ಇಂಟರ್ಕಮರ್ ಅಂತ ಏನಿಲ್ಲ, ಯಾವ ಇಂಟರ್ಕಮರ್ ಯೂನಿವರ್ಸಲ್ ಇಂಟರ್ಕಮರ್ಗೂ ನಿಮ್ಗೆ ಕನೆಕ್ಟ್ ಆಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಇವಾಗ ನಮ್ಮ ಮೊಬೈಲಿಗೆ ಫಸ್ಟ್ ಕನೆಕ್ಟ್ ಮಾಡಿ ನೋಡೋಣ. ಇವಾಗ ಬ್ಲೂಟೂತ್ ಮೊಬೈಲ್ ಆನ್ ಮಾಡ್ಕೊಂಡಿದ್ದೀನಿ. ಇವಾಗ ಪೇರಿಂಗ್ ಕೊಡೋಣ.
ಹಾಂ ಸ್ನೇಹಿತರೆ, ನಿಮಗೆ ತೋರಿಸ್ತಾ ಇದೆ C30 ಅಂತ. ಇದಕ್ಕೆ ಪೇರಿಂಗ್ ಕೊಡಿ ಇವಾಗ. ಹಾಂ, ಪೇರಿಂಗ್ ಕೊಡಿ. ಹಾಂ, ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನಿಮ್ಗೆ ಕನೆಕ್ಟ್ ಆಗಿದೆ. ಎಲ್ಲ ಅಥರೈಸ್ ಕೊಡಿ. ನಿಮ್ಗೆ ತೋರಿಸ್ತಾ ಇದೆ ಆಲ್ರೆಡಿ ಎಲ್ಲ ನೋಡಿ. 60% ಚಾರ್ಜ್ ಇದೆ. ನೀವು ಆನ್ ಮಾಡಬೇಕಾದ್ರೆ ಸ್ಪೀಕರಲ್ಲಿ ನಿಮ್ಗೆ ಒಂದು ಅನೌನ್ಸ್ಮೆಂಟ್ ಬರುತ್ತೆ, ಚಾರ್ಜಿಂಗ್ ಎಷ್ಟಿದೆ ಎಲ್ಲ ಅನೌನ್ಸ್ಮೆಂಟಿಂಗ್ ಬರುತ್ತೆ. ಇವಾಗ ನಮ್ಮ ಮೊಬೈಲ್ ಕನೆಕ್ಟ್ ಮಾಡಿದ್ದೀವಿ. ಮತ್ತು ಇವಾಗ ಇನ್ನೊಂದು ಇಂಟರ್ಕಮರಿಗೆ ಕನೆಕ್ಟ್ ಮಾಡೋಣ. ಸ್ನೇಹಿತರೆ, ಈ ಒಂದು ಕಡಿಮೆ ಬಜೆಟಲ್ಲಿ ನಿಮಗೆ ಈ ಥರ ಒಂದು ಇಷ್ಟೊಂದು ಫೀಚರ್ಸು ಮತ್ತು ಇದು ಸಿಗೋದು ನಿಮಗೆ ಕಷ್ಟ. ಯಾಕಂದರೆ ಒಂದು 11K ಪ್ರೈಸಲ್ಲಿ ಇಷ್ಟೊಂದು ಫೀಚರ್ಸು ಮತ್ತು ನಿಮಗೊಂದು ವಿತ್ ವಾಟರ್ ಪ್ರೂಫು ಸಿಗುತ್ತಂದರೆ ನಾನು ಬೆಸ್ಟ್ ಒಂದು ಚಾಯ್ಸ್ ಅಂತ ನನ್ನ ಕಡೆಯಿಂದ ನಾವು ನಿಮ್ಗೆ ಸಜೆಸ್ಟ್ ಮಾಡೋದೇನೆಂದರೆ ಇದೊಂದು ಬೆಸ್ಟ್ ಚಾಯ್ಸ್ ಅಂತ ಹೇಳ್ತೀನಿ. ಯಾಕಂದರೆ ಈ ಒಂದು 11K ಪ್ರೈಸಲ್ಲಿ ನಿಮಗೆ ಇಷ್ಟೊಂದು ಫೀಚರ್ಸ್ ಕೊಟ್ಟಿದ್ದಾನೆ ಅಂದರೆ. ಮತ್ತು ಇನ್ನೊಂದು ಏನಂದ್ರೆ ಸ್ನೇಹಿತರೆ, ಒಂದು ನೋಡ್ಬೋದು ನೀವು ಆ್ಯಂಟೆನ್ ಕೊಟ್ಟಿದ್ದಾನೆ. ಆ್ಯಂಟೆನ ಬಂದ್ಬಿಟ್ಟು ನಿಮಗೆ ಒಂದು ವೇಳೆ ನೀವು ಇದು ಆ್ಯಂಟೆನ ಕಟ್ ಆಯ್ತಂದ್ರೂ ಇದು ವರ್ಕ್ ಆಗುತ್ತೆ ನಿಮಗೆ. ಕೆಲವು ಇಂಟರ್ಕಮರಲ್ಲಿ ಏನಾದರೂ ಸಣ್ಣ ಪುಟ್ಟ ಮೆಜರ್ಸ್ ಏನಾದರೂ ಆದರೆ ಇಂಟರ್ಕಮರ್ ಟೋಟಲ್ ನಿಮಗೆ ಸ್ಟಾಪ್ ಆಗಿಬಿಡುತ್ತೆ, ವರ್ಕ್ ಆಗಲ್ಲ. ಆದರೆ ಈ ಇಂಟರ್ಕಮರ್ ಆ ಥರ ಅಲ್ಲ. ಏನೋ ಒಂದು ವೇಳೆ ಆ್ಯಂಟೆನ ಕಟ್ ಆಯ್ತಂದರೆ ನಿಮ್ಗೆ ಏನು ಪ್ರಾಬ್ಲಮ್ ಬರುತ್ತಂದರೆ ಒಂದು 600 ಮೀಟರ್ಸ್ ಮೇಲೆ ನಿಮಗೆ ಒಂದು ಆ ಕ್ಯಾಪ್ಚರ್ ಬರೋಲ್ಲ. ಅಂದರೆ ಒಂದು ವಾಯ್ಸ್ ಅದೇನು ಇದು ಒಂದು ಸಿಗ್ನಲ್ ಏನಿರುತ್ತೆ ಅದು ಬರಲ್ಲ. ಅದು ಬಿಟ್ಟರೆ ನಿಮಗೆ ಇಂಟರ್ಕಮರಲ್ಲಿ ಯಾವುದೇ ಅಂದ್ರೆ ಯಾವುದೇ ಪ್ರಾಬ್ಲಮ್ ಬರಲ್ಲ, ಎಲ್ಲ ನಿಮ್ಗೆ ನಾರ್ಮಲಾಗಿ ವರ್ಕ್ ಆಗುತ್ತೆ. ಇದು ಆರ್ಮರ್ ಯಾವಾಗ ಓಪನ್ ಮಾಡ್ಕೋಬೇಕಂದ್ರೆ ನೀವು ನಿಮಗೆ 900 ಮೀಟ್ರ್ ಅಂದರೆ ಒಂದು ಲಕ್ಷ 1 ಕಿಲೋಮೀಟ್ರ್ ಕೊಟ್ಟಿದ್ದಾನೆ. 1 ಕಿಲೋಮೀಟ್ರ್ ಯಾವ ಥರ ಅಂದರೆ ಒಂದು ಸ್ಟ್ರೇಟ್ ರೋಡ್ ಇರ್ಬೇಕು ನಿಮಗೆ. ಸ್ಟ್ರೇಟ್ ರೋಡ್ ಇದ್ದರೆ ಆ ಥರ ಇದ್ದರೆ ಮಾತ್ರ ನಿಮ್ಗೆ ಸಿಗ್ನಲ್ ಎಳೆಯುತ್ತೆ. ಅಂದ್ ಯಾವುದಾದ್ರು ನೀವು ಗಲ್ಲಿಯಲ್ಲಿ ಆ ಥರ ಬಿಲ್ಡಿಂಗು ಆ ಥರ ಎಲ್ಲ ಆ ಥರ ಏನಾರು ಇದ್ದರೆ ಆ ಥರ ಎಳೆಯಲ್ಲ. 600-700 ಮೀಟ್ರ್ವರೆಗೂ ಆರಾಮಾಗಿ ಎಳೆಯುತ್ತೆ. ಒಂದು ವೇಳೆ ಇದು ಆ್ಯಂಟೆನ ಕಟ್ಟಾದರೂ ನಿಮಗೆ 500 ಮೀಟ್ರ್ವರೆಗೂ ಇದು ಆರಾಮಾಗಿ ನಾರ್ಮಲಾಗಿ ಇಂಟರ್ಕಮ್ ವರ್ಕ್ ಆಗುತ್ತೆ. ಅದೊಂದು ಒಳ್ಳೆ ಬೆಸ್ಟು ಫ್ಯೂಚರ್ ಅಂತ ಹೇಳ್ಬೋದು ಇದು ಇಂಟರ್ಕಮರಲ್ಲಿ. ಇವೆಲ್ಲ ಫುಲ್ ಸೆಟ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇವಾಗ ಒಂದು ರೈಡ್ ಹೋಗಿ ನೋಡೋಣ, ಚಿಕ್ಕ ಒಂದು ಟೆಸ್ಟ್ ಟ್ರೈಲ್ ಮಾಡೋಣ, ಯಾವ ಥರ ಸ್ಪೀಕರ್ ಸೌಂಡೆಲ್ಲ ಹೆಂಗಿದೆ ನೋಡ್ಕೊಂಡು ಬರೋಣ ಬನ್ನಿ.
ಈಗ
ಸ್ನೇಹಿತರೆ, ಇವಾಗ ನಾವು ಡಿಸ್ಟೆನ್ಸ್ ಚೆಕ್ ಮಾಡ್ತಾ ಇದ್ದೀವಿ. ಈಗ ಇಂಟರ್ಕಮ್ ಫುಲ್ ಸೆಟ್ಟಿಂಗ್ಸ್ ಆಗಿದೆ. ನಾನು ನಮ್ಮ ಹುಡುಗ ಪೇರಿಂಗ್ ಮಾಡ್ಕೊಂಡಿದ್ದೀವಿ. ಈಗ ನಮ್ಮ ಹುಡುಗ ಹೋಗ್ತಾ ಇದ್ದಾನೆ, ಚೆಕ್ ಮಾಡ್ತಾ ಇದ್ವಿ ಎಷ್ಟು ಡಿಸ್ಟೆನ್ಸ್ ಎಷ್ಟು ಮೀಟ್ರ್ವರೆಗೆ ವರ್ಕ್ ಆಗುತ್ತೆ ಅಂತ ನೋಡ್ತಾ ಇದ್ವಿ.
100 ಮೀಟರ್ ಆಗಿದೆ.
ಎಷ್ಟಾಯಿತು?
100 ಮೀಟ್ರು.
100 ಆಯಿತು. ಕೇಳಿಸ್ತಾ ಇದೆ ವಾಯ್ಸ್ ನೀಟಾಗಿ.
ಓಪನ್ ಮಾಡಿ.
ಹಾಂ,
100 ಮೀಟರ್.
200 ಆಯಿತು, ಕೇಳಿಸ್ತಾ ಇದೆ ನೀಟಾಗಿ.
300.
300 ಆಯಿತು, ಎಲ್ಲ ನೀಟಾಗಿ ಕೇಳಿಸ್ತಾ ಇದೆ.
ಕೇಳಿಸ್ತಾ ಇದೆಯಾ?
ಹಾಂ,
100 ಮೀಟರ್.
ಓಕೆ, 400.
ವಾಯ್ಸ್ ಕ್ಲಿಯರಿಟಿ ಇದೆಯಾ?
ಹಾಂ, ಕ್ಲಿಯರಿಟಿ ಇದೆ.
500 metre.
Okay.
Voice ಕ್ಲಿಯರಾಗಿ ಬರುತ್ತಾ?
ಹಾಂ, ಬರ್ತಾ ಇದೆ.
ಕಟ್ ಆಗಲ್ಲ ತಾನೆ?
ಇಲ್ಲ, ಏನಿಲ್ಲ.
600.
ಹ್ಞೂ.
ಕೇಳಿಸ್ತಾ ಇದೆಯಾ?
ಹಾಂ, ಕೇಳಿಸ್ತಾ ಇದೆ.
100 metre, 600, 700. ಕೇಳಿಸ್ತಾ ಇದೆಯಾ ಈಗ?
ಹಾಂ, ಕೇಳಿಸ್ತಾ ಇದೆ.
700 ಈಗ ಕೇಳಿಸ್ತಾ ಇದೆಯಾ?
ಹಾಂ.
ಈಗ?
ಹಾಂ, ಕೇಳಿಸ್ತಾ ಇದೆ.
ಕೇಳಿಸ್ತಾ ಇದೆಯಾ?
ಹ್ಞೂ.
ಈಗ?
ಹಾಂ, ಕೇಳಿಸ್ತಾ ಇದೆ.
ವಾಯ್ಸ್ ಕಟ್ ಕಟ್ ಆಗ್ತಿದೆ ನಿನ್ನದು.
ನಂದು ಕಟ್ ಕಟ್ ಆಗ್ತಾ ಇದೆಯಾ?
ಲೈಟಾಗಿ ಕಟ್ ಕಟ್ ಆಯಿತು. ಈಗ 800 ಆಯ್ತು ಈಗ.
ಹಾಂ, 800. ನನ್ನ ನಿನ್ನ ವಾಯ್ಸ್ ನಂಗೆ ಕೇಳಿಸ್ತಾ ಇದೆ, ಸ್ವಲ್ಪ ಕಟ್ ಕಟ್ ಆಯ್ತು ಅಷ್ಟೇ.
ಕಟ್ ಕಟ್ ಆಗ್ತಿದೆ.
ಹಾಂ.
900 ಮೀಟರ್ ಆಯ್ತು ಈಗ.
900 ಮೀಟ್ರ್ ಆಯಿತಾ? ಹಲೋ ಸ್ನೇಹಿತರೆ, ಇವು 900 ಮೀಟ್ರ್ ಆಯಿತು. ಏನಂದರೆ 700 ಮೀಟ್ರ್ವರೆಗೂ ಸ್ವಲ್ಪ ವಾಯ್ಸ್ ಕ್ಲಿಯರಾಗಿ ಬರುತ್ತೆ. ಆದರೆ ಇನ್ನೊಂದು ಏನು ಗೊತ್ತಾ, ಇವಾಗ ಏನು ನಿಂಗೆ ಸ್ಟ್ರೇಟ್ ರೋಡ್ ಇದೆ, ಈ ಥರ ರೋಡ್ ಇರಬೇಕು, ಏನಾದರೂ ತಿರುವು ಈ ಥರ ಏನಾದರೂ ಬಿಲ್ಡಿಂಗ್ಗಳು ಅಥವಾ ಏರಿಯಾದಲ್ಲಿ ಏನಾದ್ರು ಹೋಗ್ತಂದ್ರೆ ಏನು ಬರೋಲ್ಲ. ಒಂದು 200-300 ಮೀಟ್ರ್ ಅಂತೂ ಫುಲ್ ಕ್ಲಿಯರಾಗಿ ಬರುತ್ತೆ. ಅಟ್ಲೀಸ್ಟ್ 900 ಮೀಟ್ರ್ವರೆಗೂ ಹೋಯ್ತು. 800 ಮೀಟ್ರು 700 ಮೀಟ್ರ್ ಮ್ಯಾಗ ಯಾವತ್ತು ದಾಟಿತೇವೋ ಸ್ವಲ್ಪ ವಾಯ್ಸ್ ಕಟ್ ಕಟ್ ಸ್ವಲ್ಪ ಬಂತು. ಆದರೆ 600 ಮೀಟ್ರ್ವರೆಗೂ ಆರಾಮಾಗಿ ವರ್ಕ್ ಆಗುತ್ತೆ, ಏನು ತೊಂದರೆ ಇಲ್ಲ. ಅಲ್ಲ, 600 ಮೀಟ್ರ್ವರೆಗೆ ಏನು ತೊಂದರೆ ಇಲ್ಲ ಸ್ನೇಹಿತರೆ, ಆರಾಮಾಗಿ ವರ್ಕ್ ಆಗುತ್ತೆ, ಯೂಸ್ ಮಾಡ್ಕೋಬೋದು. ಸ್ವಲ್ಪ ರೋಡ್ ಏನೋ ಸ್ಟ್ರೇಟ್ ಇತ್ತು ಅಂದರೆ ಒಂದು 800 900ವರೆಗೂ ಹೋಗುತ್ತೆ, ಏನು ತೊಂದರೆ. ಹಲೋ, ಹಾಂ ಬರ್ತಾಯಿದ್ದೀನಿ. ಎಷ್ಟು 900 ಮೀಟ್ರಲ್ಲ?
500 ಮೀಟರ್ ಹಾಗೆ ಕಟ್ ಆಯ್ತು.
ಹಾಂ, ಅಂದರೆ 700 ಮೀಟ್ರು ಓಕೆ.
ಓಕೆ.
ಹಾಂ, 700ವರೆಗೂ ಸ್ವಲ್ಪ.
ಓನ್ಲಿ ಫಾರ್ ಸ್ಟ್ರೈಟ್ ಇರ್ಬೇಕಷ್ಟೇ.
ಹಾಂ, ರೋಡ್ ಸ್ಟ್ರೇಟ್ ಇರಬೇಕು, 700 ಮೀಟರ್ಸ್ ಓಕೆ. ಇಲ್ಲಾಂದ್ರೆ ಒಂದು 500 ಅಂತೂ ಮೋಸ ಇಲ್ಲ ಬಿಡು.
ಸ್ಟ್ರೈಟ್ ರೋಡ್ಗಳಿದ್ರೆ ಮಾತ್ರ ಸ್ವಲ್ಪ ಹಿಂಗೆ ಯಾವನ ಅಡ್ಡ ಬಂದು ಗಾಡಿಗಳು ಕ್ರಾಸ್ ಗೀಸ್ ಆಯ್ತು ಅಂತ ಹೇಳಿದ್ರೆ ಕೇಳಲ್ಲ ಆಗಲೇ.
ಕೇಳೋದಲ್ಲ. ಹ್ಞೂ, ಓಕೆ ಓಕೆ, ಇರಲಿ, ಏನು ತೊಂದರೆ ಇಲ್ಲ,
ಪರವಾಗಿಲ್ಲ.
ಪರವಾಗಿಲ್ಲ.
ಕಾಸಿಗೆ ತಕ್ಕ ಕಜ್ಜಾಯ ಅಂತಾರಲ್ಲ ಹಂಗೆ.
ಕಾಸಿಗೆ ತಕ್ಕಂಗೆ ಕಜ್ಜಾಯ. ಇದೇಡ ಮತ್ತೆ ಅಲ್ಲ, ತಮಿಳ್ ಇದಾಡ ನನ್ನ ಕಾಸಿಗೆ ಕಚ್ಚ ಏನದ ಏನಂದೆ? ತಮಿಳ್ ಇದಾಡ ನನ್ನ, ತಮಿಳ್ ಇದಾಡ ನನ್ನ ಯೂಟ್ಯೂಬ್ ತಮಿಳ್.
ತಮ್ಮನೇಲ ಹಾಕ್ ಹಾಕ್.
ಏನಂದಲ್ಲ, ಕಾಸಿಗೆ ತಕ್ಕ ಕಜ್ಜಾಯ.
ತಕ್ಕ ಕಜ್ಜಾಯ.
ಇದೇಡಂತ ತಮ್ಮನಿಲ್ಲ ಅಣ್ಣ.
ಸ್ನೇಹಿತರೆ, ನೀವೇನಾದರೂ ಈ ಪ್ರಾಡಕ್ಟ್ ಬೈ ಮಾಡ್ಬೇಕಂದ್ರೆ ನಾನೊಂದು ಡಿಸ್ಕ್ರಿಪ್ಷನ್ ಒಂದು ಲಿಂಕ್ ಕೊಟ್ಟಿರ್ತೀನಿ, ಬೈ ಮಾಡ್ಕೊಳ್ಳಿ. ಚೆನ್ನಾಗಿರೋ ಸ್ನೇಹಿತರೆ, ಯೂಸ್ ಮಾಡ್ಬೋದು. ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾಕಂದರೆ ನಾನು ಈಗ ಸಪ್ರೇಟಾಗಿ ಇದನ್ನ ಇಂಟರ್ಕಾಮ್ ಒಂದು ರಿವ್ಯೂ ಮಾಡೋಣ ಅಂತ ಒಂದು ವಿಡಿಯೋ ಮಾಡಿದ್ದು. ನಿಮಗೆ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ನೀವೇನಾದರೂ ಫಸ್ಟ್ ಟೈಮ್ ಏನಾದ್ರು ನನ್ನ ವಿಡಿಯೋ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಾವು ಸಿಗೋಣ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ.